Vaikunta Ekadashi ಪ್ರಯುಕ್ತ ಶ್ರೀ ವೆಂಕಟೇಶ್ವರನ ದಾಸರ ಪದವನ್ನು ಕೇಳೋಣ ಬನ್ನಿ. ಪುರಂದರದಾಸ ವಿರಚಿತ ದಾಸರ ಪದ. ಹರೇ ಶ್ರೀನಿವಾಸ. ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ, ಸಕಲ ದುರಿತಗಳ ಪರಿಹಾರ ಮಾಡಿದ್ಯೋ ವೆಂಕಟೇಶ. ಬಕುತಿಗೊಲಿದು ಬಂದು ಭಕ್ತರ ಕಾಯ್ದ್ಯೋ ವೆಂಕಟೇಶ, ಬಕುತಿಗೊಲಿದು ಬಂದು ಭಕ್ತರ ಕಾಯ್ದ್ಯೋ ವೆಂಕಟೇಶ, ಕಾಯ್ದ್ಯೋ ವೆಂಕಟೇಶ. ಮತ್ಸ್ಯ ಅವತಾರದಿ ನಾಲ್ಕು ವೇದವ ತಂದ್ಯೋ ವೆಂಕಟೇಶ, ತಂದ್ಯೋ ವೆಂಕಟೇಶ, ನೀ ತಂದ್ಯೋ ವೆಂಕಟೇಶ. ಪೃಥ್ವಿ ಭಾರವ ಪೊತ್ತು ಭೃತ್ಯರ ಕಾಯ್ದ್ಯೋ ವೆಂಕಟೇಶ, ಕಾಯ್ದ್ಯೋ ವೆಂಕಟೇಶ, ನೀ ಕಾಯ್ದ್ಯೋ ವೆಂಕಟೇಶ. ದರೆಯ ನೋಯ್ದನ ಕೋರೆದಾಡಿಯಿಂದ ಕೊಂದ್ಯೋ ವೆಂಕಟೇಶ, ಕೊಂದ್ಯೋ ವೆಂಕಟೇಶ. ತರಳಗೊಲಿದು ನೀ ಕಂಬದಿಂದಲೀ ಬಂದ್ಯೋ ವೆಂಕಟೇಶ, ಬಂದ್ಯೋ ವೆಂಕಟೇಶ, ನೀ ಬಂದ್ಯೋ ವೆಂಕಟೇಶ. ಭೂಮಿ ದಾನ ನೀಡಿದವನ ಬಾಗಿಲ ಕಾಯ್ದ್ಯೋ ವೆಂಕಟೇಶ, ಕಾಯ್ದ್ಯೋ ವೆಂಕಟೇಶ. ಭೂಮಿ ಪಾಲರ ನಳೆದು ಭಾರ್ಗವ ಎನಿಸಿದ್ಯೋ ವೆಂಕಟೇಶ, ಎನಿಸಿದ್ಯೋ ವೆಂಕಟೇಶ, ಎನಿಸಿದ್ಯೋ ವೆಂಕಟೇಶ. ದಶಶಿರನನು ಕುಟಿ ಶಶಿಮುಖಿಯೊಳು ನೀ ತಂದ್ಯೋ ವೆಂಕಟೇಶ, ತಂದ್ಯೋ ವೆಂಕಟೇಶ. ಅಸುರೆಯ ಸಂಹರಿಸಿ ಕಂಸನ ಮಡುಹಿದ್ಯೋ, ಅಸುರೆಯ ಸಂಹರಿಸಿ ಕಂಸನ ಮಡುಹಿದ್ಯೋ ವೆಂಕಟೇಶ, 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 ವೆಂಕಟೇಶ. ಅಧಮ ಜನರಿಗೆ ಬೋಧಿಸಿ ಬೆತ್ತಲೆ ನಿಂತ್ಯೋ ವೆಂಕಟೇಶ, ನಿಂತ್ಯೋ ವೆಂಕಟೇಶ. ಕುದುರೆಯ ನೇರಿ ಕಲ್ಕಿ ರೂಪವ ತಾಳ್ದ್ಯೋ ವೆಂಕಟೇಶ, ತಾಳ್ದ್ಯೋ ವೆಂಕಟೇಶ, ತಾಳ್ದ್ಯೋ ವೆಂಕಟೇಶ. ಹರಿದಾಸರ ಮೇಲೆ ಒಲಿದು ಬೇಗದಿ ಬಂದ್ಯೋ ವೆಂಕಟೇಶ, ಹರಿದಾಸರ ಮೇಲೆ ಒಲಿದು ಬೇಗದಿ ಬಂದ್ಯೋ ವೆಂಕಟೇಶ, ಬಂದ್ಯೋ ವೆಂಕಟೇಶ. ವರದ ಪುರಂದರ ವಿಠಲ ನಮೋ ನಮೋ, ವರದ ಪುರಂದರ ವಿಠಲ ನಮೋ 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 ವೆಂಕಟೇಶ, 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 ನಮೋ ನಮೋ ವೆಂಕಟೇಶ. ಹರೇ ಶ್ರೀನಿವಾಸ.